ನಡೆಯಲಿತ್ತಿರುವ ಎರಡು ದಿನಗಳ ನರಿಂಗಾನ ಕಂಬಳೋತ್ಸವಕ್ಕೆ ಗೌರವಾನ್ವಿತ ಮುಖ್ಯಮಂತ್ರಿಗಳ ಆಗಮನ. ಜೋರಾದ ಚಪ್ಪಾಳೆಯ ಮೂಲಕ ಗೌರವಾನ್ವಿತ ಮುಖ್ಯಮಂತ್ರಿಗಳನ್ನು ಬರಮಾಡಿಕೊಳ್ಳುವ ಗೌರವಾನ್ವಿತ ಮುಖ್ಯಮಂತ್ರಿಗಳು, ಈ ರಾಜ್ಯ ಕಂಡಂತಹ ಧೀಮಂತ ರಾಜಕಾರಣಿ ಗೌರವಾನ್ವಿತ ಮುಖ್ಯಮಂತ್ರಿಗಳ ಆಗಮನವಾಗ್ತಾ ಇದೆ ವೇದಿಕೆಗೆ. ಗೌರವ ಪೂರ್ವಕ ಸ್ವಾಗತ ಸರ್ ತಮಗೆ. ಸೇವಾದಳದ ಗೌರವವನ್ನು ಸ್ವೀಕರಿಸ್ತಾ ಇದ್ದಾರೆ ಸನ್ಮಾನ್ಯ ಮುಖ್ಯಮಂತ್ರಿಗಳು. ನರಿಂಗಾನ ಕಂಬಳೋತ್ಸವಕ್ಕೆ ಇವತ್ತು ಐತಿಹಾಸಿಕ ದಿನಕ್ಕೆ ಸಾಕ್ಷಿಯಾಗ್ತಾ ಇದೆ. ಸಡಗರ ಸಂಭ್ರಮದ ವಾತಾವರಣ. ಸೇವಾದಳದ ಗೌರವವನ್ನು ಸ್ವೀಕರಿಸ್ತಾ ಇದ್ದಾರೆ ಮುಖ್ಯಮಂತ್ರಿಗಳು. ದಯವಿಟ್ಟು ಬ್ಯಾಂಡ್ ಬ್ಯಾಂಡ್ ವಾದ್ಯ ದಯವಿಟ್ಟು ಸ್ಟಾಪ್ ಮಾಡಿ. ಬ್ಯಾಂಡ್ ಚಂಡೆ ಸ್ಟಾಪ್ ಪ್ಲೀಸ್. ಹಲೋ, ಐತಿಹಾಸಿಕ ದಿನಕ್ಕೆ ಸಾಕ್ಷಿ ಆಗ್ತಾ ಇದೆ ನರಿಂಗಾನ ಕಂಬಳೋತ್ಸವ. ನಮ್ಮೆಲ್ಲರ ಅಭಿಮಾನ, ಕನ್ನಡ ನಾಡಿನ ಅಭಿಮಾನದ ಮುಖ್ಯಮಂತ್ರಿಗಳು.